ಮೇಲೆ ನಿಂತೀನಿ ತಾನೆ.
Welcome back to Suma Mahesh YouTube channel. ಇವತ್ತಿನ ಲಾಗ್ ಬಂದು Engagement ಲಾಗ್ ಆಗಿರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು ಲಾಗ್ನ ನಾನು ಆಂಟಿ ಮನೆಯಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಚಿಕ್ಕತ್ತೆಯ ತಂಗಿ ಮಗಂದು ಎಂಗೇಜ್ಮೆಂಟು. ನಾವು ಕೂಡ ಇವಾಗ ಆಂಟಿ ಮನೆಗೆ ಬಂದಿದ್ದೀವಿ. Engagement ಇರೋದು ಚನ್ನರಾಯಪಟ್ಟಣದಲ್ಲಿ. ಮೈಸೂರಿಂದ ಇವಾಗ ಚನ್ನರಾಯಪಟ್ಟಣಕ್ಕೆ ಹೊರಡಬೇಕು. ಇನ್ನು ಹುಡುಗನ ಮನೆಯಲ್ಲಿ ಎಲ್ಲ ರೆಡಿಯಾಗಿದ್ದಾಯಿತು. ಇನ್ನು ಕೆಲವರು ಬರಬೇಕು, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಬಂದಮೇಲೆ ಎಲ್ಲರೂ ಒಟ್ಟಿಗೆ ಹೊರಡ್ತೀವಿ. ಇನ್ನು ಶಾಸ್ತ್ರಕ್ಕೆ ಏನೇನು ತಗೊಂಡೋಗ್ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ಬಂದವ್ರಿಗೆ ತಿಂಡಿ ಮಾಡೋದಕ್ಕೆ ಅಂತ ಹೇಳಿ ಇಡ್ಲಿ ಮತ್ತು ಚಟ್ನಿನ ಮಾಡಿಸಿದ್ರು. ಬಂದವರೆಲ್ಲ ತಿಂಡಿ ಮಾಡಿದ್ರು. ನಾವು ಕೂಡ ಆಂಟಿ ಮನೇಲೇ ತಿಂಡಿ ಮಾಡಿದ್ವಿ. ಎಲ್ಲರೂ ತಿಂಡಿ ಆದಮೇಲೆ ಇವಾಗ ಹೊರಡ್ತಾ ಇದ್ದೀವಿ. ಮೈಸೂರಿಂದ ಚನ್ನರಾಯಪಟ್ಟಣಕ್ಕೆ ಎರಡು ಅವರ್ ಜರ್ನಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಹೊರಡ್ತಾ ಇದ್ದೀವಿ. ಬೇಗ ಹೋದರೆ ಹುಡುಗಿ ಮನೆಗೆ ಬೇಗ ರೀಚ್ ಆಗ್ಬೋದು ಅಂತ ಹೇಳಿ ನಾವು ಕೂಡ ಇವಾಗ ಹುಡುಗಿ ಮನೆಗೆ ಬಂದ್ವಿ. ಇನ್ನು ನಾವು ಬರೋಷ್ಟರಲ್ಲಿ ಟೈಮ್ ಬಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು. ಸಿಕ್ಕಾಪಟ್ಟೆ ಬಿಸಿಲು. ಬಂದ ತಕ್ಷಣವೇ ಎಲ್ರಿಗೂ ಕುಡಿಯೋದಕ್ಕೆ ಜ್ಯೂಸ್ ಕೊಟ್ಟರು. ಎಲ್ಲ ಜ್ಯೂಸ್ ಕುಡಿದ್ವಿ. ಇನ್ನು ಎಂಗೇಜ್ಮೆಂಟ್ನ ಮನೆ ಹತ್ರನೇ ಮಾಡಿದರು. ಮನೆ ಪಕ್ಕನೇ ದೊಡ್ಡದಾಗಿ ಪೆಂಡಲ್ ಹಾಕ್ಸಿ ಡೆಕೋರೇಷನ್ ಮಾಡಿಸಿದ್ರು. ಸುಮ್ಮನಿರಿ.
ನಾವು ಹೊಡೆದೇ ಇಲ್ಲ.
ಅಲ್ಲಿ ಸ್ಟೇಜ್ ಮೇಲೆ ಇದ್ದೀನಿ,
ಬೈಲಿ ನಿಮ್ಮ ಅಮ್ಮನ್ ಮಾಡೋದು ನಿಮ್ಮ ದಡಮ್ಮ ಇಲ್ಲಿ ನೋಡಿ, ದಡಮ್ಮ ಇಲ್ಲಿ ನೋಡಿ.
ಇಂಥ ವಿಡಿಯೋಗ್ರಾಫರ್ಗಳೆಲ್ಲ
ಕುಶಲ್ ಕುಶಲ್.
ಮೇಲೆ ನಿಂತಿಂತಾನೆ.
ಲೋ, ಆಯ್ತಿಲ್ಲ ಕಣ.
ಒಳಗಡೆ ಏನು ಇಲ್ವಾ? ಅಣ್ಣ ಕೊಡಿ, ಅಣ್ಣ ಕೊಡ್ತೀವಿ. ಬಡ್ಡ
ಶಾಸ್ತ್ರಗಳೆಲ್ಲ ಮಾಡಿ ಆಮೇಲೆ ಹುಡುಗ ಹುಡುಗಿಗೆ ರಿಂಗ್ ಎಕ್ಸ್ಚೇಂಜ್ ಮಾಡಿಸಿದ್ರು. ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಾಯಿತು. ಇವಾಗ ನಾವು ಕೂಡ ಊಟಕ್ಕೆ ಬಂದಿದ್ದೀವಿ. ಇನ್ನು ಅಡುಗೆ ಕೂಡ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಎಲ್ಲರೂ ಊಟ ಮಾಡಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಇವಾಗ ಹೊರಡ್ತಾ ಇದ್ದೀವಿ. ಇನ್ನು ನಮ್ಮ ಮದುವೆ ಟೈಮಲ್ಲೂ ಕೂಡ ಇದೇ ರೀತಿ ಮನೆ ಹತ್ರ Engagement ಮಾಡಿದ್ದು. ಅದನ್ನು ಕೂಡ ನೆನಪು ಮಾಡಿಕೊಂಡು ನಾನು ಮತ್ತು ಮಹೇಶ್ ಅವರು ಮಾತಾಡ್ತಾ ಇದ್ವಿ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಸಂಜೆ ಮನೆಗೆ ಬಂದ್ವಿ. ಇನ್ನು ಆಂಟಿ ಕೂಡ ಕಾಫಿ ಮಾಡಿಕೊಟ್ರು. ಕಾಫಿ ಕುಡಿದು ನಾವು ಕೂಡ ಅಲ್ಲಿಂದ ಮನೆಗೆ ಹೊರಟ್ವಿ. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.